ಸರಿ ಬೇಟ.
ಪಾರ್ವತೇಶ್ವರ ಮಹಾದೇವ.
ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಸಿಂಧು ಗುರುಮೆ.
ಇಂತನ ಮಾಡ್ತೀನಿ.
ಸಮರ್ಪಯಾಮಿ. ಭೂದೇವತಾಭ್ಯೋ ಭಸ್ಮಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಚಂದನಂ ಸಮರ್ಪಯಾಮಿ.
महाराज की जय.
ಗುರುಪಾದಲಿಂಗೇಶ್ವರ ಈಶ್ವರಲಿಂಗೇಶ್ವರ
ನಿನ್ನೆ ನನಗೆ ಫೋನ್ ಮಾಡಿ ಹೇಳಿದರು, ರಾಮಲಿಂಗಣ್ಣವರು ಪೂಜೆ ಅದ ರೀ, ಗುದ್ಲಿ ಪೂಜೆ ಬರ್ಬೇಕಂತ ಹೇಳಿ. ಆಯ್ತಣ್ಣ ಬರ್ತೀನಿ, ಅಪ್ಪರು ಎಷ್ಟು ಗಂಟೆಗೆ ಬರ್ತಾರೆ ಹೇಳು, ನಾನು ಬಂದ್ಬಿಡ್ತೀನಿ ಅಂತ ಹೇಳಿದೆ. ನಾವು ಈ ಸ್ಥಳದಲ್ಲಿ ನಾನು ಶಾಸಕರಲ್ಲಕ್ಕಿಂತನೂ 2-3 ಸತಿ ಈ ಸ್ಥಳದಲ್ಲಿ ನಾನು ಬಂದು ಹೋಗಿದ್ದೆ. ಇವತ್ತು ನಾವು ಕೂಡ ಶಾಸಕರಾಗಬೇಕಾದ್ರೆ ವೇದಿಕೆ ಮೇಲಿದ್ದಂಥ ಪೂಜ್ಯ ಗುರುಗಳು ತಮ್ಮ ಆಶೀರ್ವಾದ ಮತ್ತು ಈಶ್ವರಪ್ಪವರ ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ ನಾವು ಕೆಲಸ ಮಾಡ್ತಾ ಇದ್ದು ತಾವೆಲ್ಲರಿಗೂ ಕೂಡ ಗೊತ್ತಿದ್ದಂಥ ವಿಷಯ. ನಾ ಮೊದಲನೇ ಸಲ ಬರ್ಬೇಕಾದ್ರೆ ರೋಡ್ ಇರಲಿಲ್ಲ ಇಲ್ಲಿ. ನಾ ಮೊದಲನೇ ಸಲ ಗೆದ್ರಲ್ಲಿ ಮೇನ್ ರೋಡ್ಲಿಂದ ಗುಡಿವರೆಗೂ ಕೂಡ CC ರಸ್ತೆ ಕೂಡ ಮೊದಲನೇ ಮಾಡಿಕೊಟ್ಟಿದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿದೆ.
ಆದರೆ ಇಲ್ಲಿ ಯಾವುದು ಕೂಡ ಸರ್ಕಾರಿ ಅನುದಾನ ಯಾವುದು ಕೇಳಿಲ್ಲ ಬಿ ಅವರು ಮತ್ತು ಸರ್ಕಾರದಿಂದ ಕೊಡ್ಲಿಕ್ಕೂ ಇಲ್ಲಿ ನಮ್ಮಲ್ಲಿಂದ ಆಗಿಲ್ಲ. ಈಗ ಗುದ್ದಲಿ ಪೂಜೆ ಪರಮ ಪೂಜ್ಯ ಗುರುಗಳಲ್ಲಿ ಗುರುಪಾದಲಿಂಗ ಅಪ್ಪರ ಹಸ್ತದಿಂದ ಇವತ್ತು ನಾವು ಗುದ್ದಲಿ ಪೂಜೆ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ತಾಯಂದಿರು, ಹಿರಿಯರು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಗುದ್ದಲಿ ಪೂಜೆ ನೆರವೇರಿಸಿ ಇವತ್ತು ಪೂಜ್ಯ ಗುರುಗಳಿಂದ ಇವತ್ತು ನಾವು ಚಾಲೂ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತು ನೀವೆಲ್ಲರೂ ನನಗೇನು ಜವಾಬ್ದಾರಿ ಕೊಡ್ತೀರಿ, ನನಗೇನು ಮಾಡಂತೀರಿ, ನಮ್ಮ ಕೈಲಿಂದ ಆದಷ್ಟು ಕೂಡ ನಂದು ಕೂಡ ಸೇವೆಯಲ್ಲಿ ಸಲ್ಲಿಸಿದಾಗ ನಾನು ಕೂಡ ನಿಮ್ಮ ಜೊತೆಯಾಗಿದ್ದೀನಿ ಅಂತಕ್ಕಂಥ ಕೂಡ ತಮಗೆ ಹೇಳಬೇಕಾಗಿದೆ. ಸರ್ಕಾರಿ ಅನ್ನೋದನ್ನು ಯಾವುದು ಬೇಡ ಅಂತ ಹೇಳಿದಿರಿ. ಸರ್ಕಾರಿ ಅನ್ನೋದು ಬೇರೆ ಕಾರ್ಯಕ್ರಮಕ್ಕೆ ಮತ್ತು ಬೇರೆ ಯೋಜನೆಗೆ ನಾವು ಇಲ್ಲಿ ಉಪಯೋಗ ಮಾಡೋಣ. ಅದಕ್ಕೆ ಸರ್ಕಾರಿ ಅನುದಾನ ಬೇಡ ಅಂತ ಹೇಳಿದ್ರಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆದಷ್ಟು ಬೇಗನೆ ಮುಗಿಸಿ ಒಂದು ವರ್ಷ ಒಳಗಡೆಯಾಗಿ ಇದು ಕೆಲಸ ಕಂಪ್ಲೀಟ್ ಆಗಿ ಮಾಡಿ ಮತ್ತೆ ಪರಮ ಪೂಜ್ಯಗಳ ಆಶೀರ್ವಾದದಿಂದ ನಾವು ಮತ್ತೆ ಉದ್ಘಾಟನೆ ಕೂಡ ನಾವೆಲ್ಲರೂ ಮಾಡೋಣ. ಯಾಕೆ ಈಶ್ವರ ಮುತ್ತರಲ್ಲಿ ಈಗಾಗಲೇ ನಾನು ಸತ್ಯಸಾಯಿ ಸ್ಕೂಲಿಗೆ ಹೋದವನು ಕೂಡ, ಸತ್ಯಸಾಯಿ ಬಾಬುರನ್ನು ಕೂಡ ನನಗೆ 2-3 ಸತಿ ಇದ್ರ ಬಗ್ಗೆ ಚರ್ಚೆ ಮಾಡೋದನ್ನು ಕೂಡ ಅವ್ರ ಜೊತೆಯಾಗಿ ನಾನಿದ್ದೆ. ನಾವು ನೋಡಿರ್ಲಿಕ್ಕಿಲ್ಲ. ಆದರೆ ಈ ಭಾಗದಲ್ಲಿ ಕಮಲಾಪುರ ತಾಲೂಕಿನಲ್ಲಿ ಈಶ್ವರ ಮುತ್ತವರ ಪ್ರಭಾವ ಯಾವ ರೀತಿ ಇದೆ ಅಂತಕ್ಕಂಥದ್ದು ಕೂಡ ಅನೇಕ ಜನರಿಗೆ ಗೊತ್ತಿದೆ. ನಿಮಗಂತೂ ನಾವೇನು ಹೇಳಕ್ಕಿಲ್ಲ, ನನಗೆ ಹೇಳ್ಬೋದು ನೀವು, ಅದು ನಾನು ನಿಮ್ಗೆ ಹೇಳಪ್ಲೇ ಇಲ್ಲ, ನಾನು ಗೊತ್ತಿಲ್ಲ ಇದ್ರ ಬಗ್ಗೆದಾಗ. ಆದರೂ ಇಂಥದ್ದಲ್ಲಿ ಇವತ್ತು ಈಶ್ವರ ಮುತ್ತೂರು ಇಲ್ಲಿ ಅದ ಅಂದ ತಕ್ಷಣನೇ ಇಂಥದ್ದು ದೊಡ್ಡದೊಂದು ಸಂಸ್ಥೆ ಇವತ್ತು ನವೀನಾಳ ಗ್ರಾಮದಲ್ಲಿ ಒಂದು ಯೂನಿವರ್ಸಿಟಿ ಕೂಡ ಇವತ್ತು ಇಲ್ಲಿ ನಿಮ್ಮ ಸ್ಥಳದಲ್ಲಿ ಆಗ್ತಕ್ಕಂಥದ್ದು ತಮಗೆಲ್ಲರೂ ಕೂಡ ಗೊತ್ತಿದೆ. ಈಶ್ವರಪ್ಪರ ಆಶೀರ್ವಾದ ಈ ಭಾಗದ ಜನರ ಮೇಲೆ ಅನೇಕ ಮಾನವ ಜಾತಿನ ಒಂದೇ ಅಂತಕ್ಕಂಥದ್ದು ಕೂಡ ಅವರ ಅನೇಕ ಮಠ ಮಂದಿರಗಳು ಮಾಡಿರ್ಬೋದು, ಗುಡಿಗಳು ಮಾಡಿರ್ಬೋದು, ದರ್ಗಾಗಳು ಮಾಡಿರ್ಬೋದು, ಅನೇಕ ಅವ್ರ ಕೆಲಸ ಮಾಡಿದ್ರು ನಾವೆಲ್ಲರೂ ಕೂಡ ನೋಡಿದಂಥದ್ದು. ಆದರೆ ಈಶ್ವರಪ್ಪರು ಇವತ್ತೇನು ನಾವು ಕೆಲಸ ಮಾಡ್ತಾ ಇದ್ದೀವಿ, ಇವತ್ತು ನಂದು ಕೂಡ ಒಂದು ಸೌಭಾಗ್ಯ ಅನ್ಬೋದು. ಇವತ್ತು ಈ ಕ್ಷೇತ್ರದಲ್ಲಿ ಬಂದು ಈಶ್ವರ ಮುತ್ತಿ ಒಂದು ಸೇವೆ ಸಲ್ಲಿಸಿದಾಗ ತಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರಿ. ನಾನು ಕೂಡ ನಿಮ್ಮ ಜೊತೆಗೆ ಯಾವತ್ತೂ ಕೂಡ ಇರ್ತೀನಿ. ಏನೇನು ಮಾಡ್ಲಿಕ್ಕೆ ಸಾಧ್ಯ ಅದ, ಸರ್ಕಾರದಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಅದ, ನಮ್ಮ ಪರ್ಸನಲಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಅದ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಎಲ್ಲ ಕೂಡ ಕೆಲಸಗಳು ಪ್ರಾರಂಭ ಮಾಡೋಣ ಅಂತಕ್ಕಂಥದ್ದು ಕೂಡ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೂಡ ನಾನು ಕೂಡ ಇವತ್ತು ಕರೆಸಿದ್ರಿ, ಇಲ್ಲಿ ಭಾಳ ಖುಷಿ ಖುಷಿಲಿಂದ ಬಂದಿದ್ದೀನಿ ನಾನು. ಆದರೆ ಇವತ್ತು ತಾವೆಲ್ಲರೂ ಮುತ್ತೂರಲ್ಲಿ ನನ್ನ ಕೈಲಿಂದ ಪೂಜೆ ಮಾಡಿಸಿದ್ದೀವಿ. ಆದಷ್ಟು ಬೇಗನೆ ನಾವೆಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸ ಇದೆ. ಯಾರೊಬ್ಬರದು ಜವಾಬ್ದಾರಿ ಅದ ಅಂತಕ್ಕಂಥದ್ದು ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಓನ್ಲಿ ಟ್ರಸ್ಟಿನ ಅಧ್ಯಕ್ಷರು, ಪದಾಧಿಕಾರಿಗಳ ಜವಾಬ್ದಾರಿ ಅನ್ನೋಕ್ಕಿಂತಲೂ ಈಶ್ವರ ಮುತ್ತೂರ ಭಕ್ತರು ಎಷ್ಟು ಜನ ಇದ್ದೀವಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆದಷ್ಟು ಬೇಗನೆ ಕಂಪ್ಲೀಟ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಯಾರೊಬ್ಬರಿಗೆ ಜವಾಬ್ದಾರಿ ಅದ ಅಂತಕ್ಕಂಥದ್ದು ಕೂಡ ತಮ್ಮ ಮುಖಾಂತರ ಹೇಳಿ ಇವತ್ತು ಕೂಡ ಕೃಷ್ಣ ನಾಲ್ಕು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲಿದ್ದಂಥ ಪರಮ ಪೂಜೆಗಳ ಪಾದಗಳಲ್ಲಿ ಒಂದು ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.
ಮೊನ್ನೆ ಕಾಲ್ ಮಾಡಿ ಹೇಳಿದರು, ಒಂದೆರಡು ದಿವಸ ಮುಂಚೆ ನಾನು ನಮಗೂ ಸ್ವಲ್ಪ ಆರಾಮಿದ್ದಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಇದ್ದಿದ್ದೆ. ಆದರೂ ಸಹ ದೇವ್ರ ದಯ ನನ್ನ ಮೇಲೂ ಸಹ ಇಮಿಡಿಯೇಟ್ ಹಾಸ್ಪಿಟಲ್ಲಿಂದ ಮನೆಯಲ್ಲಿ ಬಂದೀನಿ. ಒಂದು 4 ದಿವಸ ರೆಸ್ಟ್ ಮಾಡಂತ ಹೇಳಿದರು ಡಾಕ್ಟ್ರ್. ಆದರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದೀನಿ. ಈಗ ಪರವಾಗಿಲ್ಲ, ಮುಂದೆ ಏನ್ಯಾಕೆ ಆಗಲ್ಲ ಯಾಕಂದಪ್ಲೆ ಸಂತೋಷ ಆಗಿದೆ ಇವಾಗ. ಈ ಕಾರ್ಯಕ್ರಮದಲ್ಲಿ ನಮ್ಮದೇನ ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿಶೇಷವಾದ ಒಂದೆರಡು ಶಬ್ದನ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂತಂದರೆ ನಾವು ಇರ್ತಕ್ಕಂಥ ನಾಡು ಇದು ಒಂದು ಕಲ್ಯಾಣ ನಾಡು, ಸೂಫಿ ಸಂತರ ನಾಡಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕಾಗಿ ಈಶ್ವರ ಮುತ್ಯನವರು ನಮ್ಮೆಲ್ಲರನ್ನ ಏನು ದಾರಿ ಹಾಕಿ ಕೊಟ್ಟಿದ್ದಾರೆ, ದಯಮಾಡಿ ಆ ದಾರಿಯನ್ನು ನಾವು ನಡ್ಕೊಂಡು ಹೋಗ್ಬೇಕಂತ ತಮ್ಮೆಲ್ಲರಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಅದು ಏನು ದಾರಿಯಪ್ಪ ಅಂತಂದರೆ, ಈಶ್ವರ ಮುತ್ಯನವರು ಬರೇ ಹಿಂದೂ ಸಮಾಜ ಅಷ್ಟೇ ಇಲ್ಲ, ಅಥವಾ ಲಿಂಗಾಯತ ಧರ್ಮಕ್ಕೆ ಅಷ್ಟೇ ಇಲ್ಲ, ಸಮಸ್ತ ಮಾನವ ಧರ್ಮಕ್ಕೆ ಸಂಬಂಧಪಟ್ಟಂಥವ್ರು ಇದ್ದರು ಅವರು. ಅವರು ಒಂದು ಯಾವ ಥರ ವ್ಯಕ್ತಿತ್ವ ಇತ್ತಪ್ಪ ಅಂತಂದರೆ ನಾವು ಕಣ್ಣಾರೆ ನೋಡಿದವ್ರು ಇದ್ದಿದ್ದೆವು. ಅದಕ್ಕಾಗಿ ನಮಗೂ ಸಹ ಅದೊಂದು ಭಾಳ ಕಾಳಜಿ ಇದೆ ಅವರ ಒಂದು ನಡವಳಿಕೆಗಳನ್ನೇನಿದೆಯಲ್ಲ. ನಿಜವಾಗಿ ಹೇಳ್ತೀನಿ, ಇವತ್ತು ಬೆಳಿಗ್ಗೆ ನಾನು ಸ್ನಾನ ಮಾಡಿ ಬರುವ ಸಮಯದಲ್ಲಿ ಆರಾಮಿಲ್ಲ ಆದರೂ ಹೋಗ್ತಾ ಇದ್ದೀನಿ ಕಾರ್ಯಕ್ರಮಕ್ಕೆ. ನಮ್ಮ ಅಜ್ಜಿಯವರಿಗೆ ಹೇಳಿದ್ದೆ ನಾನು. ಅಜ್ಜಿಯವರು ಸಹ ಅವರು ನನಗೂ ಸಹ ಆಶೀರ್ವಾದ ಮಾಡಿದಾರಪ್ಪ, ಅವರು ನೆನಪಿದೆ ನನಗೆ, ಒಳ್ಳೇದು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ ಹೋಗಂತ ಹೇಳಿದ್ದಾರೆ ನಮ್ಮ ಅಜ್ಜಿಯವರು. ಇವತ್ತಿನ ಮಾತು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಅವರು ತೋರಿಸಿದಂಥ ದಾರಿಯನ್ನು ನಾವು ನಡಿಬೇಕು. ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆ ಏನಿದೆ ಅಲ್ಲ, ಅವರಿಗೂ ಸಹ ಕಲಿಸ್ಕೊಡ್ಬೇಕಂತ ಹೇಳುತ್ತಾ, ಈಶ್ವರ ಮುತ್ಯರ ಚರಿತ್ರೆಯನ್ನು ನಾವು ಪುಸ್ತಕದ ಮುಖಾಂತರ ಬಿಡುಗಡೆ ಮಾಡೋಣ. ಮುಂದೆ ಅವರ ಜೀವನ ಚರಿತ್ರೆಯನ್ನು, ಅವರು ಮಾಡಿದಂಥ ಸಂಘರ್ಷ, ಅವರು ಮಾಡಿದಂಥ ತ್ಯಾಗವನ್ನು ನಾವು ಈ ಮಾನವ ಧರ್ಮಕ್ಕೆ ತೋರಿಸಲೇಬೇಕು. ಇದು ನಮ್ಮ ನಿಮ್ಮೆಲ್ಲರ ಕರ್ತವ್ಯನ ಹೇಳುತ್ತಾ, ಈಗಾಗಲೇ ನಾವೆಲ್ಲ ಗುದ್ದಲಿ ಪೂಜೆಯನ್ನು ಮಾಡಿದ್ದೇವೆ. ಆದಷ್ಟು ಬೇಗ ನಾವು ನೀವು ಎಲ್ಲರೂ ಕೂಡಿ, ಯಾಕಂತಂದರೆ ನಮಗೂ ನಮ್ಮ ಧರ್ಮದ ಪ್ರಾರ್ಥನೆ, ಪೂಜೆ, ಪುನಸ್ಕಾರವನ್ನು ಮಾಡೋದಕ್ಕೋಸ್ಕರವಾಗಿಯೂ ಸಹ ಅವರು ಬಹಳ ದರ್ಗಾ ಮತ್ತು ಮಂದಿರ ಮಸೀದಿಗಳನ್ನೆಲ್ಲ ಕಟ್ಟಿಕೊಟ್ಟಿದ್ದಾರೆ. ಅವ್ರು ನಾವು ಕಣ್ಣಾರೆ ನೋಡಿದೆವು, ಅವ್ರ ಜೊತೆ ನಾವು ಕೂಡ ಕೆಲಸ ಮಾಡಿದವರಿದ್ದೆವು ಸಣ್ಣಾಗಿದ್ದಾಗ. ಅದಕ್ಕಾಗಿ ಒಂದೇ ದಾರಿ ತೋರ್ದು ಮಾನವ ಧರ್ಮ ಶ್ರೇಷ್ಠ ಧರ್ಮ. ವಿಶ್ವಗುರು ಬಸವಣ್ಣರು ಹೇಳಿದ ಹಾಗೆ ಏನಾದರೂ ಆಗು ಮೊದಲು ಮಾನವನಾಗು ಅಂತ ಏನು ಹೇಳಿದರು, ಆ ದಾರಿಯಲ್ಲಿ ನಾವು ನೀವು ಎಲ್ಲರೂ ಕೂಡಿ ನಡೆಯೋಣ ಅಂತ ಹೇಳುತ್ತಾ, ಈಗಾಗಲೇ ಬಬಲಾದಿ ಮುತ್ಯವರು ನನಗೂ ಸಹ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರಿಗೂ ತುಂಬ ಧನ್ಯವಾದವನ್ನು ಹೇಳುತ್ತಾ, ನನ್ನ ಎರಡು ಮಾತನ್ನು ಬಬಲಾದಿ ಮುತ್ಯವರ ಪಾದಕ್ಕೆ ಹಾಗೂ ಈಶ್ವರ ಮುತ್ಯವರ ಪಾದಕ್ಕೆ ಸಮರ್ಪಣೆಯನ್ನು ಮಾಡಿ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅಮೃತ್ ಇಸ್ಮಾಯಿಲಪ್ಪ ಬಾಸ್ನಾಳ್ ಅವರು 11,000 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗೆ ಗುಡಿ ಪ್ರಮುಖರು ಯಾರು ಅವರು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಮೊನ್ನೆ ಈಶ್ವರ ಮುತ್ಯನವರ ಜಾತ್ರಾ ಮಹೋತ್ಸವ ದಿನ ನಾವೆಲ್ಲ ಸದ್ಭಕ್ತರ ಕಲ್ತು ಒಂದು ಸಂಕಲ್ಪ ಮಾಡಿದೆವು. ಅಪ್ಪಾಜಿಯವರು ನಾಲ್ಕನೇ ಪ್ರವಚನ ದಿವಸ ಬಂದಾಗ ಬಬಲಾದ ಅಪ್ಪಾಜಿಯವರು ಒಂದು ಮಾತು ಹೇಳಿದರು, ನೀವು ನಾಲ್ಕು ಇಟ್ಟಂಗಿ ಇಡ್ರಿ, ನಾಲ್ಕೇ ನಾಲ್ಕು ಇಟ್ಟಂಗಿ ಇಡ್ರಿ, ಆ ಮುತ್ಯನ ಗುಡಿ 1 ಕೋಟಿ ರೂಪಾಯಿ ಇರ್ಲಾಕ ಗುಡಿ ಮುಗಿಯತ ನಿಂದ್ರಲ್ಲ ಅಂತಕ್ಕಂಥ ಮಾತು ಹೇಳಿದರು. ನಾವು ಒಂದೇ ಸಂಕಲ್ಪ ಮಾಡ್ಕೊಂಡು ತ್ರಿಕಾಲ ಜ್ಞಾನಿ ಈಶ್ವರ ಮುತ್ಯರು ಅವ್ರು ಯಾಕಂತಂದ್ರ ಅವರು ಅಂತ ಇಂಥ ಶರಣರಲ್ಲ. ಅವ್ರ ಬಗ್ಗೆ ಅರ್ಥವ್ರು ಎಲ್ಲ ಕುಂತ ಭಕ್ತರ ಇಲ್ಲೆಲ್ಲ ಏನ್ ಭಕ್ತರು ಕುಂತಾರ ಅವ್ರ ಜೀವನ ಚರಿತ್ರೆದಾಗ ಏನದ ಎಲ್ಲ ಅರ್ಥವ್ರ. ಆ ಮುತ್ಯರು ಇಲ್ಲಿ ಸುತ್ತಮುತ್ತಲಿ ಪೂರಾ ಕಮಲಾಪುರ ಸರ್ಕಲ್ದಾಗ ಎಷ್ಟು ಗುಡಿ ಗುಂಡಾರಗಳು ಕಟ್ಟಿಸ್ಯಾರ. ಅವ್ರು ಯಾವ ಸರ್ಕಾರಲಿಂದನೂ 10 ರೂಪಾಯಿ ಡೊನೇಷನ್ ತೊಗೊಂಡಿಲ್ಲ, ಮತ್ತು ಯಾವ ಭಕ್ತರಿಗೆ ಒತ್ತಾಯ ಮಾಡಿಕೊಡ್ರಿ ಅಂತೇಳಿ ಕೇಳಿಲ್ಲ. ಅವ್ರ ಪರ್ಸ್ ಬಟ್ಲಾಗ ಏನು ಜೋಳಿಗೆ ಕೈ ಹಾಕ್ತಿರೋ ಏನು ಕೊಡ್ತಿರೋ ಅದು ಎಷ್ಟು ಅವ್ರ ಲೆಕ್ಕಕ್ಕಿತ್ತೋ ಅಷ್ಟೇ ರೊಕ್ಕ ಹೋಗ್ತಿತ್ತು ಅವ್ರಿಗೆ. ಅದಕ್ಕೆ ನಾವು ಭಕ್ತಾದಿಗಳು ಒಂದು ಸಂಕಲ್ಪ ಮಾಡಿದೆವು. ಯಾಕಂದ್ರೆ ತಪ್ಪಾಗಿ ತಿಳ್ಕೊಬಾರ್ದು, ನಾವೆಲ್ಲ ಭಕ್ತರು ಈಶ್ವರ ಮಟ್ಟದರೆ ಇದು ನಮಗೆ ಒಪ್ಪಿಗೆ ಅದಾಗಂತ ಒಂದು ಮಾತು ಹೇಳಕತ್ತೀನಿ. ಸರ್ಕಾರದಿಂದ ಏನಾದ್ರೂ ಕೊಟ್ರ ಅದು ಕಲ್ಯಾಣ ಮಂಟಪ ಮಾಡಮಿ ಆಯ್ತು, ಸಮುದಾಯ ಭವನ ನೀವು ಬೇರೆ ಬೇರೆ ಮಾಡಮಿ, ಈಶ್ವರ ಮುತ್ಯರ ಗುಡಿ ಕಳಸೋರ್ವನತನ ಮಾತ್ರ ಭಕ್ತರ ರೊಕ್ಕಲಿಂದ ಕಟ್ಟಬೇಕಂತ ನಾವು ಸಂಕಲ್ಪ ಮಾಡ್ತೇವೆ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೋರ್ವ ಭಕ್ತ ಅಮೃತ ಇಸ್ಮಾಯಿಲಪ್ಪ ಕಟ್ಟಿಮನಿ ಮುಕ್ಕಂ ಬಾಸ್ನಾಳ ಅವರು ಈ ಮುತ್ಯರಿಗೆ 11,000 ರೂಪಾಯಿ ಕೊಟ್ಟಿರ್ತಾರ. ಈ ಕಾಣಿಕೆಯನ್ನು ಆ ಮುತ್ಯರ ಗುದ್ಲಿ ಪೂಜೆ ದಿವಸ ಕೊಟ್ಟರ ಅದು ಅವ್ರ ಗುದ್ಲಿ ಪೂಜೆಗೆ ಅನ್ಕಂದ್ರೆ ಅವ್ರು ಮುಟ್ಟದಂತ ಹೇಳ್ತೀನಿ. ಅವ್ರು ಬಂದ್ ಕೇಸಂದ್ರ ಒಂದು ಸನ್ಮಾನ ಶಾಲ್ ತಗೋಬೇಕು, ಅಪ್ಪಾಜಿಯವ್ರ ಆಶೀರ್ವಾದ ತಗೋಬೇಕಂತೇಳಿ ನಾನು ಅವ್ರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಎಲ್ಲ ಈಶ್ವರ ಮುತ್ಯರ ಒಂದು ಸಂತೋಷದ ಸಂಗತಿ ಹಾಗೂ ಅದೇ ರೀತಿ ತಮ್ಮೆಲ್ಲರಿಗೆ ಇವತ್ತು ಉಗಾದಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ನಾವು ಮೊನ್ನೆ ಕಾರ್ಯಕ್ರಮಕ್ಕೆ ಬಂದನ್ನು ಪ್ರಾರಂಭ ಆಗಬೇಕಂತ ಭಕ್ತಾದಿಗಳಲ್ಲಿ ಒಂದು ದೊಡ್ಡ ಆಸೆ ಇತ್ತು. ಅವತ್ತು ಸಹ ನಾ ಇದು ಒಂದು ಮಾತು ಹೇಳಿದ್ದೇನೆ. ಬಬ್ಲಾದಿ ಮುತ್ಯವರು ಅವತ್ತು ಬಂದಿದ್ದರು. ಅವತ್ತು ಇದೇ ಮಾತು ಹೇಳೀನಿ, ಮುತ್ಯವರೇ, ನಿಮ್ಮ ಆಶೀರ್ವಾದದಿಂದ ನಾವು ಎಷ್ಟೇ ಜನ ಏನೇ ಕೋಶಿಶ್ ಮಾಡಿದ್ರು ಸಹ ಇದು ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದ್ದಂಥ ಕೆಲಸ ಇದೆ. ಆದರೂ ಸಹ ನಿಮ್ಮ ಆಶೀರ್ವಾದ ಆಯಿತು, ಈಶ್ವರ ಮುತ್ಯರನವರ ಆಶೀರ್ವಾದ ಆಯಿತು ಅಂತಂದರೆ ಇದೇ ತಿಂಗಳು ಗುಡಿ ಕಟ್ಟಡ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ ಅಂತ ನಾನು ಹೇಳಿದ್ದೆ. ಅದಕ್ಕಾಗಿ ಬಬ್ಲಾದ್ ಮುತ್ತಿ ಅವರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಅವರಿಗೆ ತಮ್ಮೆಲ್ಲರ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಬಬ್ಲಾದ್ ಮುತ್ತಿಯವರ ಆಶೀರ್ವಾದ ಈಶ್ವರ ಮುತ್ಯರ ಸಮಸ್ತ ಭಕ್ತರ ಮೇಲೆ ಇದೆ ಅಂತ ಇವತ್ತು ಈ ಒಳ್ಳೆಯ ಕಾರ್ಯಕ್ರಮದ ಒಂದು ಗುದ್ದಲಿ ಪೂಜೆಯ ಕಾರ್ಯಕ್ರಮವನ್ನು ಮುತ್ಯರ ಕೈ ಮೇಲೆ ಆಯಿತು. ಆದಷ್ಟು ಬೇಗ ಗುಡಿಯ ಕಾರ್ಯಕ್ರಮವನ್ನು ಕಂಪ್ಲೀಟ್ ಮಾಡಿ ಬಬ್ಲಾದಿ ಮುತ್ಯವರ ಹಸ್ತದಿಂದಲೇ ಕಳಸಾರೋಹಣ ಕಾರ್ಯಕ್ರಮವೂ ಕೂಡ ನಾವು ಮಾಡಬೇಕಂತ ಮುತ್ತರೆ ನಮ್ಮದೊಂದು ಆಸೆ ಇದೆ. ಅದಕ್ಕಾಗಿ ದೇವರು ಆದಷ್ಟು ಬೇಗ ಇದು ನಮ್ಮ ಆಸೆ ಈಡೇರಿಸಲಿ ಅಂತ ಆ ದೇವರಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಬಬ್ಲಾದಿ ಮುತ್ಯವರೇ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಹಾಗೂ ಆತ್ಮೀಯ ಗೆಳೆಯರಾದಂಥ ಬಸವರಾಜ್ ಮತ್ತಿಮೂಡವರೇ, ಇನ್ನೋರ್ವ ಆತ್ಮೀಯರಾದಂಥ ಗುರುರಾಜ್ ಮಾಟೂರವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ತಾಜುದ್ದೀನ್ ಪಟೇಲ್ ಅವರೇ, ಸತ್ಯಸಾಯಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ಯುವಕರಾದಂಥ ನಮ್ಮ ಭಾರ್ಗವ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಎಲ್ಲ ನಾನು ಅನ್ನಿಸ್ತೀನಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲರೂ ನಾವು ಪುಣ್ಯಾತ್ಮರಂತ ತಿಳ್ಕೊತೀನಿ. ವೇದಿಕೆ ಮೇಲೆ ಇನ್ನೂ ಬಹಳ ಜನ.
ಅಪರಾಹ್ನದ ನಮಸ್ಕಾರಗಳು. ಇವತ್ತಿನ ದಿವಸ ಈಶ್ವರ ಮುತ್ತನವರ ಒಂದು ಮಂದಿರ ಕಟ್ಟಡದ ಭೂಮಿ ಪೂಜೆಯ ಅಂಗವಾಗಿ ವೇದಿಕೆ ಮೇಲಿರುವಂಥ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರುಪಾದಲಿಂಗ ಶಿವಯೋಗಿ ಮಹಾರಾಜರ ಪಾದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ ಮತ್ತು ವೇದಿಕೆ ಮೇಲಿರುವ ನಮ್ಮ ಕಲಬುರಗಿ ಗ್ರಾಮೀಣದ ಜನಪ್ರಿಯ ಶಾಸಕರು ಸೋದರರಾದಂಥ ಬಸವರಾಜ ಮತ್ತಿಮೂಡ್ ಸರ್ ಅವರೇ ಮತ್ತು ಇನ್ನೊಬ್ಬ ಮಿತ್ರನಾದಂಥ ತಾಜುದ್ದೀನ್ ಪಟೇಲ್ ಅಂಬಲ್ಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಮತ್ತು ಸದಾ ನನ್ನ ಒಡನಾಡಿಯಾದಂಥ ಮಿತ್ರನಾದಂಥ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಮಲಾಪುರ್ ಆದಂಥ ಅಬ್ದುಲ್ ಸತ್ತಾರ್ ಅವರೇ ಮತ್ತು ಮಿತ್ರರಾದಂಥ ವೀರೇಶ್ ಬಿರಾದರ್ ಅವರೇ ಮತ್ತು ನನ್ನ ಅಳಿಯನಾದಂಥ ಶಿವಕುಮಾರ್ ದೋಶೆಟ್ಟಿ ಅವರೇ, ಮಿತ್ರರಾದಂಥ ಗುರುರಾಜ್ ಬೊಮ್ಮಣ್ಣ ಅವರೇ ಮತ್ತು ವೇದಿಕೆ ಮೇಲಿರುವ ಎಲ್ಲ ನನ್ನ ಮುಖಂಡರೇ ಮತ್ತು ಸದಾ ಈಶ್ವರಮೂರ್ತಿ ಅವರ ಭಕ್ತವೃಂದದಂಥ ಎಲ್ಲ ಗ್ರಾಮದ ಕಮಲಾಪುರ್ ಮತ್ತು ನವನಿಯ ರಾಜನಾಳ್ ಅಕ್ಕಪಕ್ಕದ ಎಲ್ಲ ನನ್ನ ಈಶ್ವರಮೂರ್ತಿಯ ಭಕ್ತರೇ, ತಾಯಂದಿರೇ ಮತ್ತು ಯುವ ಮಿತ್ರರೇ, ಇವತ್ತಿನ ದಿವಸ ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಒಂದು ಅಮೃತ ಮುಹೂರ್ತದಲ್ಲಿ ಶ್ರೀಗಳ ಹಸ್ತದಿಂದ ಏನು ಇವತ್ತಿನ ದಿವಸ ಭೂಮಿ ಪೂಜೆ ನೆರವೇರ್ತು. ಈಗಾಗಲೇ ಅಪ್ಪ ಅವರು ಮೊನ್ನೆ ಜಾತ್ರೆ ದಿವಸ ಹೇಳದಂದೆ, ಏನು ನೀವೊಂದು ನಾಲ್ಕು ಒಂದು ಇಟ್ಟಿಗೆಗಳನ್ನು ಇಟ್ಟು ಸ್ಟಾರ್ಟ್ ಮಾಡ್ರಿ, ಅದು ಅಪ್ಪ ಅವರ ಒಂದು ಗುಡಿ ಹೇಗಪ್ಪ ಅಂತಂದರೆ ಬಹು ವಿಜೃಂಭಣೆಯಿಂದ ಸಿದ್ಧಗೊಂಡು ಕಳಸಾರೋಹಣವಾಗುತ್ತೆ ಅಂತಂತ ಹೇಳಿ ಅಪ್ಪ ಅವರೊಂದು ಮಾತಿನಂತೆ ನಾವೆಲ್ಲರೂ ಭಕ್ತರು ಇವತ್ತಿನ ದಿವಸ ಅದನ್ನು ಒಂದು ಕಾರ್ಯವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈಗಾಗಲೇ ಅಪ್ಪ ಅವರು ತಮ್ಮ ಒಂದು ಅಮೃತ ಹಸ್ತದಿಂದ ಕಮಲಾಪುರದಲ್ಲಿ ಸಾಕಷ್ಟು ಗುಡಿಗಳ ಮತ್ತು ಅನನ್ಯ ಅನ್ಯ ಕೋಮಿನವರ ಒಂದೆಲ್ಲ ಮಂದಿರಗಳನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ತಾವು ನೋಡ್ಬೋದು, ನಮ್ಮ ನಗರೇಶ್ವರ ಟೆಂಪಲ್ ಕಮಲಾಪುರದಲ್ಲಿರುವಂಥ ಒಂದು ಗುಡಿಯನ್ನು ಅವರು ಎಷ್ಟು ಮಟ್ಟಿಗೆ ಜೀರ್ಣೋದ್ಧಾರ ಮಾಡಿದಾರಪ್ಪ ಅಂತಂದರೆ, ಇವತ್ತಿನ ದಿವಸ ಅಲ್ಲಿ ಅಕ್ಕಪಕ್ಕದ ಜಿಲ್ಲೆಯಲ್ಲಿರುವಂಥ ಜನರು ಅಲ್ಲಿ ಈಶ್ವರ ಗುಡಿಗೆ ಬರ್ತಾ ಇದ್ದಾರೆ, ನಗರೇಶ್ವರ ಗುಡಿಗೆ, ಒಂದು ಒಳ್ಳೆ ರೀತಿಯಿಂದ. ಆಮೇಲೆ ನೀವು ನೋಡ್ಬೋದು, ವೀರಭದ್ರೇಶ್ವರ ಗುಡಿ ಕಟ್ಟಿದ್ದಾರೆ, ಅದು ಕೂಡ ಒಂದು ಒಳ್ಳೆ ಇದರಿಂದ. ಲಕ್ಷ್ಮೀ ಟೆಂಪಲ್ ಕಟ್ಟಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಮೇಲೆ ಒಂದು ಏನ್ ಜವಾಬ್ದಾರಿ ಇದೆಯಪ್ಪ ಅಂತಂದ್ರೆ, ಅವ್ರು ಅಷ್ಟೆಲ್ಲ ಭವ್ಯ ಮಂದಿರ ನಿರ್ಮಾಣ ಮಾಡಿದ್ದಾರೆ, ನಾವು ಅವರ ಮಂದಿರವನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಭವ್ಯವಾಗಿ ನಿರ್ಮಾಣ ಮಾಡಿ ಒಂದು ಐತಿಹಾಸಿಕ ಸ್ಥಳವಾಗಿ ನಾ ಮಾಡ್ಬೇಕಂತಂತ ಹೇಳಿ ನಾನು ಮೊನ್ನೆ ಕೂಡ ತಾವು ಜಾತ್ರೆ ಕರೆದಾಗ ಮಾತಾಡಿದ್ದೆ. ಈಗಾಗಲೇ ರಾಮಲಿಂಗ್ ಅವ್ರು ಹೇಳಿದ್ರು, ನಾವೆಲ್ಲರೂ ನಮ್ಮ ನಮ್ಮ ಭಕ್ತರ ಒಂದು ದೇಣಿಗೆಯಿಂದನೇ ಈಗ ಮಂದಿರವನ್ನು ಕಟ್ಟೋಣ ಅಂತ. ಇದೊಂದು ಒಳ್ಳೆ ಒಂದು ಹೆಜ್ಜೆ ಅನ್ನಿಸ್ತು. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ನಮ್ಮ ಶ್ರಮ ವಹಿಸಿ ಮಂದಿರವನ್ನು ಆದಷ್ಟು ಮಟ್ಟಿಗೆ ಶೀಘ್ರದಲ್ಲಿ ಬರುವಂತ ಒಂದು 2-3 ವರ್ಷದಲ್ಲಿ ಮುಗಿಸಿ, 2 ವರ್ಷದಲ್ಲಿ ಮುಗಿಸಿ ಅದನ್ನ ಅಪ್ಪರ ಅಮೃತ ಹಸ್ತದಿಂದ ಇವತ್ತು ಗುದ್ಲಿ ಪೂಜೆ ಆದಾಗೆ ಕಳಸಾರೋಹಣ ಕೂಡ ಅವರವರೊಂದು ಅವ್ರು ಹಾಕೊಟ್ಟಂತ ದಾರಿ, ಅವ್ರ ಹೇಳಿದಂತ ಕೆಲಸ ಮಾಡಿ ಅದನ್ನ ಶೀಘ್ರವಾಗಿ ಮುಗಿಸೋಣ ಅಂತಂತ ಹೇಳಿ ನಾವು ಕೂಡ ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
VSSN VSSN ಅಧ್ಯಕ್ಷರು ಗುರುರಾಜ್ ಬೊಮ್ಮಣ್ಣವರು ಈ ಅಪ್ಪವ್ರ ಗುಡಿ ಕಟ್ಲಾಕ ನಾನು ಸ್ವ ಇಚ್ಛೆಲಿಂದ 51,000 ರೂಪಾಯಿ ಕೊಡ್ತೀನಿ ಅಂತೇಳಿ ಅವರು ಹೇಳಿದಾರ. ಅವರಿಗೆ ಕೂಡ ಈಶ್ವರ ಲಿಂಗೇಶ್ವರ ಅವರಿಗೆ ಸದಾ ಆಯುರೋಗ್ಯ ಭಾಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ವೀರೇಶ್ ಅಣ್ಣವರು ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡ್ಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಅಲ್ಲಿ ಈಶ್ವರ ಮುತ್ತನವರ ಒಂದು ಹೊಸ ಕಟ್ಟಡ, ಹೊಸ ದೇವಾಲಯವನ್ನು ಉದ್ಘಾಟನೆ ಮಾಡುವ ಸಲುವಾಗಿ ವೇದಿಕೆ ಮೇಲಂಥ ನಡೆದಾಡುವ ದೇವರು ಹಾಗೂ ಬಬಲಾದ ಶ್ರೀಗಳಾದಂಥ ಶ್ರೀಗಳ ಪಾದಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಸವರಾಜ್ ಮತ್ತಿಮೂಡ ಅಣ್ಣಾಜಿಯವರೇ ಹಾಗೂ ಅಂಬರ್ಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಾಜುದ್ದೀನ್ ಪಟೇಲ್ ಅವರೇ ಹಾಗೂ ಕಮಲಾಪುರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸತ್ತರ್ ಪಟೇಲ್ ಅಣ್ಣವರೇ ಹಾಗೂ ಆತ್ಮೀಯ ಸೋದರವಾದಂಥ ಗುರುರಾಜ್ ಮಾಟ್ರ್ ಅವರೇ ಹಾಗೂ ವಿನೋದ್ ಪಾಟೀಲ್ ಸಡಿಗೆ ಅವರೇ ಹಾಗೂ ಗುರು ಬೊಮ್ಮಣ್ಣನವರೇ ಹಾಗೂ ಶಿವಕುಮಾರ್ ದೋಸೆಟ್ಟಿಯವರೇ ಹಾಗೂ ವೇದಿಕೆ ಮೇಲೆ ಆಸೀನ ಎಲ್ಲ ಸ್ನೇಹಿತರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸಂತ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತಿನ ದಿವಸ ಈ ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಆಗ್ಲತ್ತಂದ್ರೆ ಎರಡೂ ಒಂದೇ ಸಲ ಕೂಡ ಬಂದವ. ತಾಜುದ್ದೀನ್ ಪಟೇಲ್ ಅವ್ರು ಹೇಳ್ದಂಗೆ ಇವತ್ತಿನ ದಿವಸ ಉಗಾದಿ, ನಾಳೆ ರಂಜಾನ್. ಯಾಕಪ್ಪ ಅಂತಂದ್ರೆ ಈಶ್ವರ ಮುತ್ತನವರು ಎಲ್ಲರಿಗೂ ಒಂದಂತ ತಿಳ್ಕೊಂಡು ಎಲ್ಲ ಭಕ್ತರು ನಮ್ಮವರು, ನಾವೆಲ್ಲ ಒಂದೂರು, ನಾವೆಲ್ಲ ಮಾನವ ಕುಲದವರು ಅಂತ ಹೇಳ್ಕೊಂಡು ಹಿಡ್ಕೊಂಡು ನಡ್ಕೊಂಬಂದಾರ. ಇಂಥ ಸಂದರ್ಭ ಕಲ್ತದದು. ಯಾಕಪ್ಪ ಅಂದ್ರೆ ಎರಡೂ ಒಂದೇ, ಇವತ್ತು ನಾಳೆನೇ ಕಾರ್ಯಕ್ರಮ ಅದಾವ. ಅದೇ ಸಂದರ್ಭದಲ್ಲಿ ಇವತ್ತು ಗುದ್ದಲಿ ಪೂಜೆ ಆಗ್ಯದ, ನಾಳೆ ಕಟ್ಟಡನೂ ಸ್ಟಾರ್ಟ್ ಆಗ್ತದೆ. ಇವೆರಡೇ ಒಂದು ಒಳ್ಳೆಯ ಉದಾಹರಣೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಈಶ್ವರ್ ಮುತ್ಯಾರವರು ಹಾಗೂ ಸತ್ಯಸಾಯಿ ಬಾಬಾ ನಮ್ದು ಶಾಲೆ ಏನಿದೆ, ಆ ಶಾಲೆಯ ಫೌಂಡರ್ ಆಗಿರ್ತಕ್ಕಂಥ ಸತ್ಯಸಾಯಿ ಬಾಬಾರವರಿಗೆ ತುಂಬಾ ಒಂಥರ ಆತ್ಮೀಯ ಸಂಬಂಧ ಇದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಶಾಲೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು 2012 ಅಲ್ಲಿ. ಆದ್ರೆ 1962ನಲ್ಲೇ ಸತ್ಯಸಾಯಿ ಬಾಬಾರವರು ಈ ಒಂದು ಭಾಗದಿಂದ ಹೋಗ್ಬೇಕಾದ್ರೆ ಕಮಲಾಪುರದಲ್ಲಿ ನಿಂತ್ಕೊಂಡು ಈ ಕಡೆ ನೋಡ್ಬಿಟ್ಟು ಮುಂದೆ ಇಲ್ಲೊಂದು ದೊಡ್ಡ ಸಂಸ್ಥೆ ಆಗತ್ತೆ ಅಂತ ಹೇಳಿದ್ರು. ಸೊ ಅಂತಹ ಸತ್ಯಸಾಯಿ ಬಾಬಾರವರು ಇಲ್ಲಿ ಆಗ್ಬೇಕು ಅಂತ ಉದ್ದೇಶ ಮಾಡಿ ಅವ್ರ ಸಂಕಲ್ಪ ಮಾಡಬೇಕು ಅಂತಂದ್ರೆ, ಇಲ್ಲಿ ಈ ಪ್ರಾಂತ್ಯದಲ್ಲಿ ಅಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಈಶ್ವರ್ ಮುತ್ಯಾರವರು ಇದ್ದು ಅವರಲ್ಲಿ ಸೇವಾ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದ್ದಕ್ಕೇನೆ ಸತ್ಯಸಾಯಿ ಬಾಬಾರವರು ಇಲ್ಲಿ ಶಾಲೆ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇದು ಕೇವಲ ಶಾಲೆ ಅಲ್ಲ, ನಮ್ಮ ಈಶ್ವರ್ ಮುತ್ಯಾರವರು ಹೇಳುವ ಹಾಗೆ ಇರುವುದೊಂದೇ ಜಾತಿ, ಅದು ಮಾನವ ಜಾತಿ, ಇರುವುದೊಂದೇ ಧರ್ಮ, ಅದು ಪ್ರೇಮ ಧರ್ಮ. ಇದನ್ನೇ ಸತ್ಯಸಾಯಿ ಬಾಬಾರವರು ಕೂಡ ಹೇಳಿದ್ದಾರೆ. ಅಂತಹ ಒಂದು ಸಮ್ಮಿಳಿತ ಇಲ್ಲಿ ಆಗ್ತಾ ಇದೆ. ಇಂತಹ ಜಾಗದಲ್ಲಿ ನಮ್ಮ ಸಂಸ್ಥೆ ಇರ್ತಕ್ಕಂಥದ್ದು ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು. ಹಾಗೂ ಇಂಥ ಒಂದು ಪುಣ್ಯ ಕಾರ್ಯಕ್ಕೆ ಇವತ್ತು ನಾನಿಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗಿರೋದ್ರಿಂದ ಈಶ್ವರ ಮುತ್ಯಾರವರಿಗೆ ತುಂಬಾ ಧನ್ಯವಾದಗಳನ್ನ ನಾನು ಸಮರ್ಪಿಸ್ಕೊಂತೀನಿ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಇಲ್ಲಿ ನಮ್ಮನ್ನ ಕರೆದಿರೋದಕ್ಕೂ ಕೂಡ ತುಂಬಾ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಅದೇ ರೀತಿಯಾಗಿ ಇನ್ನೋರ್ವ ಭಕ್ತರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಗೆಳೆಯರು ಮಲ್ಲಿಕಾರ್ಜುನ್ ಭೀಮ್ನಾಳ್ ಅಣ್ಣವರು, ಉದ್ಯಮಿದಾರರು, ಅವ್ರು ಕೂಡ ವೇದಿಕೆ ಮೇಲೆ ಬರಬೇಕು. ಬಂದು, ಯಾಕಂತಂದ್ರೆ ನಿನ್ನಿಂದ ಒಂದು ಸಣ್ಣ ಸಂಕಲ್ಪ ಅದ ರೀ. ನಾವು ರೇತಿ ಹೇಳ್ದೆವು ಮಲ್ಲಣ್ಣವರಿಗೆ, ನಾಳೆ ಗುದ್ಲಿ ಪೂಜೆ ಅದ ಅಣ್ಣ, ಒಂದು 2-3 ಟ್ರಿಪ್ ರೇತಿ ಕಳಿಸ್ರಿ ಅಂದ. ಅಣ್ಣ ರೇತಿದವ್ರು ನಗದಿ ಕೇಳ್ತಾರೆ ಅಂದ್ರು. ಆಯ್ತು ರೀ, ನಗದಿ ಬರ್ತಾರೆ, ರೊಕ್ಕ ನೀವು ಕಳಿಸ್ರಿ ಅಂದೆವು. ವೀರೇಶ್ ಅಣ್ಣವ್ರು 1 ಲಾಖ ರೂಪಾಯಿ ತೊಟ್ಟಲ್ ಹರಾಜು ತೊಗೊಂಡಿರು. ವೀರೇಶ್ ಅಣ್ಣವ್ರು 1 ಲಾಖ ರೂಪಾಯಿ ತೊಟ್ಟಲ್ ಹರಾಜು ತೊಗೊಂಡಿರು. ಅವ್ರು ಚೆಕ್ ತಂದು ಕಮಲಾಪುರಕ್ಕೆ ನಿಂತರು. ನಾ ಇಲ್ಲಿ ಈಶ್ವರ ಮುತ್ಯರ ಗುಡಿದಾಗ ನಾ ಪ್ರಸಾದ ತಗೊಲತ್ತಿದ. ರಾಮಲಿಂಗಣ್ಣ ಎಲ್ಲಿದ್ರಿ ಅಂದ್ರು. ಅಣ್ಣ, ನಾ ಈಶ್ವರ ಮುತ್ಯರ ಗುಡಿದಾಗ ಪ್ರಸಾದ ತಗೊಲತ್ತೀನಿ ರೀ, ನೀವು ಎಲ್ಲಿದ್ದೀರ? ನಾ ಕಮಲಾಪುರಕ್ಕೆ ಇದ್ದೀನಿ ರೀ ಅಂದ್ರು. ಬರ್ರಿ ಅಣ್ಣ, ಇಲ್ಲೇ ಪ್ರಸಾದ ತಗೊಂಬಯ್ಯ ಅಂದ. ಅವ್ರಂದ್ರು ನಂಗೆ ಮನಿ ದೇವ್ರಿಗೆ ಹೋಗೋದರಿ ಅಣ್ಣ, ನಾ ಭೀಮ್ನಾಳ್ ಮಲ್ಲೂರ್ ಕೈ ಚೆಕ್ ಕೊಟ್ಟು ಹೋತೀನಿ ಅಂದ್ರು ಅವರು.
ಅವ್ರು ನಾವು ಹೇಳಲ್ದೆ ಕೇಳಲ್ದೆ ಚೆಕ್ ಅವರಿಗೆ ಕೊಟ್ಟಾರ. ಅಂದ್ರೆ ಮುತ್ಯರ ಸಂಕಲ್ಪ ಹಂಗದ. ಅದಕ್ಕಾಗಿ ಮಲ್ಲಣ್ಣವರು ಕೂಡ ಶ್ರೀಗಳಿಂದ ಆಶೀರ್ವಾದ ಆಗ್ಬೇಕಂತ ನಾ ಕೇಳ್ಕೊತಾ ಇದೀನಿ.
ದೇವಸ್ಥಾನದ ಗುದ್ದಲಿ ಪೂಜೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಗುರುಗಳಾದಂಥ ಗುರುಪಾದಲಿಂಗ ಮಹಾಶಿವಳಪ್ಪವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಮಾತೃಶ್ರೀ ತಾಯರಾದಂಥ ಶಾರದಾಬಾಯಿ ಅವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಓಕಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸೋದರಂತ ಸಿದ್ದರಾಜ್ ರಾಜಣ್ಣನವರೇ, ಅಂಬಲಿಗ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸೋದರಂತ ತಾಜುದ್ದೀನ್ ಪಟೇಲ್ ಅವರೇ, ಇನ್ನೊಬ್ಬರು ಸೋದರಂತ ವೀರೇಶ್ ಬಿರಾದರ್ ಅವರೇ, ಇನ್ನೊಬ್ಬರು ಸೋದರಂತ ವಿನೋದ್ ಪಾಟೀಲ್ ಸರಡಿಗೆ ಅನ್ನೋರೇ, ಶಿವಕುಮಾರ್ ದೂಶೆಟ್ಟಿ ಅನ್ನೋರೇ, ಗುರುರಾಜ್ ಮಾಟ್ರು ಅವರೇ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ಅಬ್ದುಲ್ ಸತ್ತಾರ್ ಅವರೇ, ಗುರುರಾಜ್ ಬೊಮ್ಮಣ್ಣನವರೇ, ಸೋಮಶೇಖರ್ ಪಾಟೀಲ್ ಅವರೇ, ಶಿವಕುಮಾರ್ ದೂಶೆಟ್ಟಿ ಅನ್ನೋರೇ, ಸತ್ಯಶಾಲಿಯ ಪ್ರಧಾನ ಪಾಲಕರಾದಂಥ ಶ್ರೀ ಬುಟ್ಟು ಭಾರ್ಗವ ಸಾಯಿ ಅವರೇ ಮತ್ತು ಮಲ್ಲಿಕಾರ್ಜುನ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ನನ್ನ ತಾಯಂದಿರು, ಸೋದರ ಸೋದರರು.
बबलाद मुत्या साहब को मेरा नमस्ते। हमारे आपके प्यारे एमएलए साहब बसवराज मत्तीमुड़ साहब और हमारे तमाम दोस्त स्टेज पे तशरीफ़ फरमा, जो भी सत्तार भाई है, वीरेश अण्णा है, गुरुराज अण्णा है और बाकी सब लोगों को जिनका मैं नाम नहीं ले सकता उनको भी सबको मेरा नमस्ते। और यहाँ बैठे हुए तमाम मेरे भाई और बहनों को, अम्मियों को मेरा नमस्ते। जैसे कि आज अल्हम्दुलिल्लाह उगादी हब्बा भी है और हमारे रमज़ान का आखिरी रोज़ा भी है, तो दोनों के लिए एक स्पेशल दिन है। उगादी हब्बा भी बहुत प्यारा दिन है और रमज़ान का आखिरी दिन, जैसे कि ईश्वरप्पा ने अपनी ज़िंदगी में तमाम मंदिरें बनाई तो उनके हाथ पे कुछ दरगाह भी तामीर हुए और तमाम वो धर्म के एक रक्षक थे जिन्होंने धर्म को जागरूक किया। अभी तक सबने बताया मंदिर बनाया तो कुछ दरगाह भी उनके हाथ पे बनी है, जिसमें से एक है राजमहल के ऊपर बनी हुई दरगाह है, तो वो भी काफ़ी अच्छी बनाई उन्होंने। आज जैसे कि हमारे हाथ पे अल्हम्दुलिल्लाह हम खुशनसीब है कि उनकी मंदिर के काम चालू करने के लिए हमको बुलाए और हमारे हाथ से कुछ एक पूजा का उद्घाटन हुआ। मैंने लास्ट टाइम पे जब बुलाए थे उर्स में उनके आया था तभी भी बोला था और आज भी बोल रहा हूँ। जैसे कि अभी हमारे अन्ना ने बताया कि हम सब भक्त मिलके उनके मंदिर को तामीर करेंगे, उसमें हम भी हमारे तीन भाई शमशुद्दीन भाई, कमरुद्दीन भाई, मैं ताजुद्दीन, हमारे से जो हो सकता है मंदिर को बनाने को हम हमारे पर्सनल लेवल पे मंदिर को बनाने के लिए हाथ लगाएंगे और जो हमारे से हो सकता है वो करेंगे बोलते हुए आज बुला के मुझे इज्जत देने के लिए और ये कार्यक्रम में भाग लेने में दो बात खत्म करता हूँ। शुक्रिया।
ಕಾರ್ಯಕ್ರಮವನ್ನು ವೀಕ್ಷಿಸಿರ್ತಕ್ಕಂತಹ ಎಲ್ಲ ಅತಿಥಿಗಳಿಗೂ, ಹಿರಿಯರಿಗೂ ಹಾಗೂ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೂ ನನ್ನ ಕೃತಜ್ಞತೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ನಮಸ್ಕಾರ.